ಇದೀಗ ಪ್ರತಿಯೊಬ್ಬರು ಕೂಡ ಒಂದು ಯುವ ಸಿನಿಮಾ ನೋಡಕ್ಕೆ ವೇಟ್ ಮಾಡ್ತಿದ್ದಾರೆ. ನಿನ್ನೆ ಒಂದು ಪ್ರೀ ರಿಲೀಸ್ ಇವೆಂಟ್ ಕಾರ್ಯಕ್ರಮ ಇತ್ತು. ತುಂಬಾ ಚೆನ್ನಾಗಿ Ashwini ಮೇಡಮ್ ಕೂಡ ಭಾಗಿಯಾಗ್ತಾರೆ. ಯುವ ಸಿನಿಮಾಗೆ ಆಲ್ the best ಅಂತ ಕೂಡ ವಿಶ್ ಮಾಡ್ತಾರೆ. ಸೊ ಎಲ್ಲರೂ ಕೂಡ ಒಂದು ಆ, ಸಖತ್ತಾಗಿರುವಂತಹ ಒಂದು ಕಾರ್ಯಕ್ರಮ ನೋಡೇ ಇರ್ತಾರೆ. ಧೃತಿ ಅವರು ಬರಕ್ಕೆ ಸಾಧ್ಯನೇ ಆಗಿಲ್ಲ. ಮಾರ್ಚ್ ತಿಂಗಳು ಒಂದು ಸ್ಪೆಷಲ್ ಮೂಮೆಂಟ್ಸ್ ಗಳು ಇತ್ತು, ಸಾಕಷ್ಟು ಒಳ್ಳೊಳ್ಳೆ ಫಂಕ್ಷನ್ ಗಳು ಕೂಡ ಇತ್ತು. ಇನ್ನೇನು ಒಂದು ಸಿನಿಮಾ ಬರ್ಬೇಕು, ಅದೇ ಈ ವಾರ ರಿಲೀಸ್ ಆಗುವಂತ ಯುವ ಸಿನಿಮಾ. Ashwini ಮೇಡಮ್ ಕೂಡ ಈ ಒಂದು ಸಿನಿಮಾಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಚೆನ್ನಾಗಿ ಒಂದು ಸಿನಿಮಾ ಓಡ್ಲಿ, ನನ್ನ ಮಗನಿಗೆ ವಿಶ್ ಮಾಡ್ತೀನಿ ಅಂತ ಕೂಡ ವೇದಿಕೆ ಮೇಲೆ ಬಂದು ಆಲ್ the best ಟೀಮ್ಗೆ ಅಂತ ಕೂಡ ವಿಶ್ ಮಾಡ್ತಾರೆ. Ashwini ಮೇಡಮ್ ಮಾತನಾಡುತ್ತಿದ್ದಂತೆ ಕಂಪ್ಲೀಟ್ ಒಂದು ಜನಸಾಗರ ಫುಲ್ ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಚೀರ್ ಅಪ್ ಮಾಡಕ್ಕೆ ಶುರು ಮಾಡ್ತಾರೆ. ನಂತರದಲ್ಲಿ ಏನು ಹೋಗಿ ಕುತ್ಕೋತಾರೆ, ನಾನು ಒಂದು ಮಾತನ್ನ ಮುಗಿಸ್ತೀನಿ ಅಂತ ಕೂಡ ತಿಳಿಸ್ತಾರೆ. ಧೃತಿ ಅವರು ಕೂಡ ಇದನ್ನ ನೋಡಿ ಬಹಳಷ್ಟು ಭಾವುಕರಾಗ್ತಾರೆ. ತುಂಬಾ ಅಂದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ ಇರುವಂತ ಕ್ಷಣವನ್ನೆಲ್ಲವನ್ನೂ ಕೂಡ ಒಟ್ಟಿಗೆ ಇರ್ಬೇಕಾಗಿತ್ತು ಅನ್ನುವಂತ ಫೀಲ್ ಅವ್ರಿಗೂ ಕೂಡ ಆಗ್ತಾ ಇದೆ. ಜೊತೆಗೆ ಅಪ್ಪು ಅವರ ಒಂದು ಬರ್ತ್ಡೇ ಕೂಡ ಇತ್ತು, ಅದರಲ್ಲೂ ಕೂಡ ಬಹಳಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಧೃತಿ ಅವರು. ಪ್ರತಿಯೊಬ್ಬರಿಗೂ ಕೂಡ ಧೃತಿ ಅವರು ಇಷ್ಟ. ಧೃತಿ ಅದ್ಭುತವಾದಂತ ವ್ಯಕ್ತಿ, ಅದ್ಭುತವಾದಂತ ಕುಡಿ. ಈಗ ಸದ್ಯಕ್ಕೆ ಅಣ್ಣನ ಒಂದು ಸಿನಿಮಾ ನೋಡಕ್ಕೆ ಅವರು ಕೂಡ ವೇಟ್ ಮಾಡ್ತಿದ್ದಾರೆ. ಅವರು ಕೂಡ ನೋಡೇ ನೋಡ್ತಾರೆ, ಸಪೋರ್ಟ್ ಮಾಡೇ ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ.